ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು.
ಈ ಸಮಾಜದಲ್ಲಿ ಹುಟ್ಟಿದಂಥ ಎಲ್ಲ ದಾರ್ಶನಿಕ ಪುರುಷರನ್ನ ಸಮಾಜಗಳು ಗೌರವಿಸಬೇಕಾಗ್ತದೆ. ಅವರು ನಡ್ಕೊಂಡ ರೀತಿ, ನೀತಿ, ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೋಸ್ಕರ ಅವರ ಒಂದು ಜಯಂತಿಗಳನ್ನು ಆಚರಿಸ್ತೇವೆ. ಉದಾಹರಣೆಗೆ ಅಂಬೇಡ್ಕರ್ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಕನಕ ಜಯಂತಿ ಇರ್ಬೋದು, ಬಸವ ಜಯಂತಿ ಇರ್ಬೋದು, ಕೆಂಪೇಗೌಡ ಜಯಂತಿ ಇರ್ಬೋದು. ಈ ಎಲ್ಲ ದಾರ್ಶನಿಕರ ಒಂದು ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಮೌಲ್ಯಗಳನ್ನು ಕಾಪಾಡಿಕೊಂಡು ಹೋಗುವ ದೃಷ್ಟಿಯಿಂದ ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾನು ಇದೇ ವೇದಿಕೆಯಲ್ಲಿ ಹಿಂದೆ ನಡೆದಂಥ ಕೆಂಪೇಗೌಡ ಜಯಂತಿಯಲ್ಲಿ ಸನ್ಮಾನ್ಯ ಸಚಿವರನ್ನ ಕೋರಿಕೊಂಡೆ, ಸರ್, ಹೊಸದಾಗಿ ಜಿಲ್ಲೆ ಪ್ರಾರಂಭವಾದ ಮೇಲೆ ಚಿಕ್ಕಬಳ್ಳಾಪುರದಿಂದ ಸಚಿವರಾಗಿದ್ದವರು ಅವರ ಒಂದು ತಾಲೂಕಿಗೆ ಮೆಡಿಕಲ್ ಕಾಲೇಜ್ ಅಂದರೆ ಜಿಲ್ಲೆಗೆ ತಂದಿದ್ದಾರೆ. ಈ ಭಾಗದಿಂದ ತಾವು ಸಹ ಸಚಿವರಾಗಿದ್ದೀರಿ. ಈ ತಮ್ಮ ಖಾತೆಗೆ ಒಳಪಡ್ತಕ್ಕಂಥ ಒಂದು ಉತ್ತಮವಾದಂಥ ಕಾಲೇಜನ್ನು ತಗೊಂಡು ಬನ್ನಿ ಅಂತ ಕೋರಿಕೊಂಡಿದ್ದೆ. ಅದರ ಮೇರೆಗೆ ಅವರು ನಮ್ಮ ಕೋರಿಕೆಯನ್ನು, ಅಂದರೆ ನಮ್ಮ ನಿಮ್ಮೆಲ್ಲರ ಕೋರಿಕೆಯನ್ನು ಮನ್ನಿಸಿ ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಅವ ಮಾತು ಮರೆತು ಹೋಗ್ತದೆ, ಮಾಡಿದ ಕೆಲಸ ಮಾತ್ರ ಶಾಶ್ವತವಾಗಿರ್ತದೆ ಅಂತ. ಕೆಲಸ ಮಾಡೋರು ಮಾತಾಡೋದಿಲ್ಲ, ಮಾತಾಡೋರು ಕೆಲಸನೂ ಮಾಡೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಸ್ವಾಮಿ, ಭಾಷಣ ಬಿಗಿದರೆ ಸಾಲದು, ಭಾಷಣಕ್ಕೆ ತಕ್ಕಂತೆ ಜೀವನ ನಡೆದುಕೊಡುವುದು ಬಹಳ ಕಷ್ಟಕರವಾದಂಥ ಕೆಲಸ. ಅದನ್ನು ಮಾಡಿದವ್ರಿಗೆ ಮಾತ್ರ ಗೊತ್ತಾಗ್ತದೆ ಅದರ ಕಷ್ಟ. ನಾನು ನಮ್ಮ ಊರಿನಿಂದ ಹೆಚ್ ಕ್ರಾಸ್ ತನಕ ನಾನು ಒಕ್ಕಲಿಗ, ನಾನು ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಅಂದರೆ ಸಾಲದು. ಹುಟ್ಟಿದಾಗಲಿಂದ ಸಾಯೋ ತನಕ ಒಕ್ಕಲಿಗನೇ. ಸಿಕ್ಕಿದ ಅವಕಾಶವನ್ನ ಸಮಾಜಕ್ಕೆ ಯಾವ ರೀತಿ ಬಳಕೆ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನಾನು ಕೇವಲ ಒಂದು ಐದು ನಿಮಿಷದಲ್ಲಿ ಸಂಘ ಪಕ್ಷಾತೀತವಾದ್ದು, ಅದು ಯಾವ ಒಂದು ಪಕ್ಷಕ್ಕೆ ಸೇರಿದ್ದಲ್ಲ ರಾಜ್ಯ ಒಕ್ಕಲಿಗರ ಸಂಘ. ರಾಜ್ಯ ಒಕ್ಕಲಿಗರ ಸಂಘಕ್ಕೆ ನೀವೆಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರ್ದೇಶಕರುಗಳಾದ ಮೇಲೆ ನಾವು ಮೂರು ಜನ ನಡ್ಕೊಂಡು ಬಂದಂಥ ರೀತಿಯನ್ನ ಇದೇ ನಿಮಿಷದಲ್ಲಿ ಮುಗಿಸ್ತೇನೆ. ಯಾಕೆಂದ್ರೆ ಕೆಂಪೇಗೌಡರ ಬಗ್ಗೆ ಈಗಾಗಲೇ ಭಾಷಣ ಮಾಡ್ತೇನೆ ಅಂತವರು ಸವಿಸ್ತಾರವಾಗಿ ವಾಸ್ತವಾಂಶಗಳನ್ನ ತೆರೆದಿಟ್ಟಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಹೇಳಿದ್ದನ್ನೇ ಹೇಳಿ ಜನಕ್ಕೆ ಬೇಸರ ಆಗೋದು ಬೇಡ. ನಿಮ್ಮ ಆಶೀರ್ವಾದದಿಂದ ಕಾರ್ಯದರ್ಶಿ ಆಗಿದ್ದಕ್ಕೆ ಏನೆಲ್ಲ ಮಾಡಿದ್ದೇನೆ ಅನ್ನೋದನ್ನ ನಿಮ್ಮ ಮುಂದೆ ಎರಡೇ ನಿಮಿಷದಲ್ಲಿ ಮುಗಿಸ್ತೇನೆ. ಬಿಜೆಪಿ ಸರ್ಕಾರವಿದ್ದಾಗ ನಮ್ಮ ಕಿಮ್ಸ್ ಕಾಲೇಜಿನ ಜಾಗಕ್ಕೆ ಮೂವತ್ತ್ಮೂರು ಕೋ ಮೂವತ್ತೆಂಟು ಕೋಟಿ ಚಿಲ್ಲರೆ ಗುತ್ತಿಗೆ ಮೌಲ್ಯ ಕಟ್ಟಬೇಕಾಗಿತ್ತು ರಾಜ್ಯ ಒಕ್ಕಲಿಗರ ಸಂಘ. ಅದು ಬಡ್ಡಿ ಎಲ್ಲ ಸೇರಿ ತೊಂಬತ್ತು ಚಿಲ್ಲರೆ ಆಗಿತ್ತು. ಅಂದಿನ ಬಿ ಜೆ ಪಿ ಸರ್ಕಾರ ಐವತ್ತು ಪರ್ಸೆಂಟ್ ಬಡ್ಡಿ ಮನ್ನಾ ಮಾಡ್ತೀವಿ ಅಂದರು. ಅದಕ್ಕೆ ನಾನು ಒಪ್ಪಲಿಲ್ಲ, ಸುಮ್ಮನೆ ಕೈ ಬಿಟ್ವಿ. ನಂತರ ಸನ್ಮಾನ್ಯ ಆರ್ ಅಶೋಕ್ ಸಾಹೇಬರು ರೆವೆನ್ಯೂ ಮಂತ್ರಿಗಳಿದ್ದಾಗ ನಾನು ಸ್ವಾಮೀಜಿಗಳೊಂದಿಗೆ ಹೋಗಿ ಅವರನ್ನ ಕೋರಿಕೊಂಡೆ, ಸ್ವಾಮಿ, ನಗರಗಳಲ್ಲಿ ವಾಸ ಮಾಡ್ತಕ್ಕಂಥ ಬಡ ಒಕ್ಕಲಿಗರು ಕೇಂದ್ರ ಸರ್ಕಾರದ ಪ್ರಕಾರ ಮೀಸಲಾತಿಯಿಂದ ಹೊರಗಿದ್ದಾರೆ. ಅವ ಕೇಂದ್ರ ಸರ್ಕಾರ ಮೀಸಲಾತಿಯಿಂದ ಹೊರಗಿರ್ತಕ್ಕಂಥ ಜಾತಿಗಳಿಗೆ ಇ ಡಬ್ಲ್ಯೂ ಎಸ್ ಸ್ಕೀಮ್ ಅಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಸ್ಕೀಮ್ ತಂದಿದೆ. ಅದರ ಆ ಸ್ಕೀಮ್ನಡಿ ನಗರವಾಸಿ ಒಕ್ಕಲಿಗರಿಗೆ ಒಂದು ಪ್ರಮಾಣ ಪತ್ರ ನೀಡಬೇಕು ಅಂತ ಕೇಳಿಕೊಂಡಾಗ ನಾನು ಕಾನೂನು ತಜ್ಞರನ್ನ ತಜ್ಞರನ್ನ ಕರೆಸಿ ವಿಚಾರ ಮಾಡಿ ತೀರ್ಮಾನ ತಗೊಳ್ತೇನೆ ಎಂದರು. ಅದೇ ರೀತಿಯಾಗಿ ಕಾನೂನು ತಜ್ಞರನ್ನ ಕರೆಸಿ ಎಲ್ಲ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಎಲ್ಲ ನಗರವಾಸಿ ಒಕ್ಕಲಿಗರಿಗೆ ಇ ಡಬ್ಲ್ಯೂ ಎಸ್ ಸ್ಕೀಮಲ್ಲಿ ಪ್ರಪತ್ರ ಇವತ್ತು ನೀಡ್ತಾ ಇದ್ದಾರೆ. ಅದೇ ರೀತಿ ಸನ್ಮಾನ್ಯ ಕೆ ಸುಧಾಕರ್ ಅವರು ಆರೋಗ್ಯ, ಕುಟುಂಬ ಕಲ್ಯಾಣ, ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದರು. ನಾನು ಕೇಳಿಕೊಂಡಾಗ ಈ ಹಿಂದೆ ಒಕ್ಕಲಿಗರ ಸಂಘದಿಂದ ನಮ್ಮ ಹಿರಿಯ ನಿರ್ದೇಶಕರಿದ್ದಾರೆ, ಸಾಕಷ್ಟು ಹಣ ಖರ್ಚು ಮಾಡಿ ದಳ್ಳಾಳಿಗಳಿಗೆ ಕೊಟ್ಟು ಕಾಲೇಜುಗಳನ್ನು ಮಂಜೂರು ಮಾಡಿಸ್ಕೊಂಡಿರುವಂಥ ಉದಾಹರಣೆಗಳಿವೆ. ಅಂಥ ಸಮಯದಲ್ಲಿ ಒಂದು ರೂಪಾಯಿ ಖರ್ಚಿಲ್ಲದೆ ಎರಡು ನರ್ಸಿಂಗ್ ಕಾಲೇಜು, ಒಂದು ಪ್ಯಾರಾಮೆಡಿಕಲ್ ಕಾಲೇಜು, ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜನ್ನು ಮಾಡಿಸ್ಕೊಟ್ರು. ಅದೇ ರೀತಿ ನಮ್ಮ ಪಿ ಜಿ ಸೀಟ್ಸ್ ಮೆಡಿಕಲ್ ಅಂದರೆ ವೈದ್ಯಕೀಯ ಶಿಕ್ಷಣದಲ್ಲಿ ಪಿ ಜಿ ಸೀಟ್ಸ್ ಏನಿದೆ ಆ ಪೋಸ್ಟ್ ಗ್ರಾಜುಯೇಷನ್ ಸೀಟಲ್ಲಿ ನಾವು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಹೆಚ್ಚಿಗೆ ಆದಾಯ ಬರ್ತದೆ ಅಂತ ಕೆಲವೊಂದು ಸಲಹೆಗಳನ್ನು ಕೊಟ್ಟರು. ಆ ಸಲಹೆಗಳನ್ನು ನಾವು ಆಡಳಿತದಲ್ಲಿ ಅಳವಡಿಸ್ಕೊಂಡಿದ್ದಕ್ಕೆ ವರ್ಷಕ್ಕೆ ಸುಮಾರು ಐದು ಕೋಟಿಯಂತೆ ಮೂರು ವರ್ಷ ಹದಿನೈದು ಕೋಟಿ ರೂಪಾಯಿ ನಮಗೆ ಕೂಡಿ ಬಂತು. ಇದ್ದರು, ಅವರನ್ನು ಭೇಟಿ ಮಾಡಿ ಸ್ವಾಮಿ ನಮಗೆ ಒಂದು ವಿಶ್ವವಿದ್ಯಾಲಯನ ಮಂಜೂರು ಮಾಡಿ ಅಂತ ಕೇಳಿಕೊಂಡು ಅವರು ಸಹ ಮಾಡಿಕೊಟ್ರು. ಅದೇ ರೀತಿ ನಮ್ಮ ಕಿಮ್ಸ್ ಕಾಲೇಜಿನಲ್ಲಿ ನೂರೈವತ್ತು ಯು ಜಿ ಸೀಟ್ ಇತ್ತು. ಆ ನೂರೈವತ್ತು U G U G seat ಅಂದರೆ ಎಂ ಬಿ ಬಿ ಎಸ್ ಸೀಟ್ಸ್ನ ಇನ್ನೂರೈವತ್ತಕ್ಕೆ ಏರಿಸಲಿಕ್ಕೆ ಸನ್ಮಾನ್ಯ ಸದಾನಂದ ಗೌಡರನ್ನ ಡೆಲ್ಲಿಯಲ್ಲಿ ಭೇಟಿಯಾಗಿ, ಹಾಗೆ ಸ್ವಾಮೀಜಿಗಳನ್ನು ಭೇಟಿಯಾಗಿ, ದೇವೇಗೌಡರನ್ನ ಭೇಟಿಯಾದಾಗ ಆ ಮೂರು ಜನ ಸೇರಿ ಅಂದಿನ ವೈದ್ಯಕೀಯ ಶಿಕ್ಷಣ ಸಚಿವರನ್ನ ಸದಾನಂದ ಗೌಡರ ಮನೆಗೆ ಬರಮಾಡಿಕೊಂಡು ನಮಗೆ ನೂರೈವತ್ತನ್ನು ಇನ್ನೂರೈವತ್ತಕ್ಕೆ ಏರಿಸಲಿಕ್ಕೆ ಸಹಾಯ ಮಾಡಿದ್ರು. ಅದಕ್ಕೆ ಕಡೆಯಲ್ಲಿ ಕುಮಾರಣ್ಣವರು ಸಹ ಕೈ ಜೋಡಿಸಿದ್ರು. ಇವೆಲ್ಲಕ್ಕಿಂತ ಮಿಗಿಲಾಗಿ ಒಂದು ಸ ಎರಡು ಸಾವಿರದ ಹದಿನಾಲ್ಕಕ್ಕೆ ರಾಜ್ಯ ಒಕ್ಕಲಿಗರ ಸಂಘ ಕಿಮ್ಸ್ ಮೆಡಿಕಲ್ ಕಾಲೇಜಿಗೆ ಪಡೆದಿರ್ತಕ್ಕಂಥ ಜಾಗಕ್ಕೆ ಗುತ್ತಿಗೆ ಮೌಲ್ಯ ಮೂವತ್ತೆಂಟು ಕೋಟಿ ಹದಿನಾಲ್ಕು ಲಕ್ಷ ಚಿಲ್ಲರೆ ಕಟ್ಟಬೇಕಾಗಿತ್ತು. ಅದನ್ನು ಅಂದಿನ ಆಡಳಿತ ಮಟ್ಟಲಿ ಕಟ್ಟದೇ ಇದ್ದಿದ್ದಕ್ಕೆ ನೂರ ಮೂವತ್ತು ಮೂರು ಕೋಟಿ ಬಡ್ಡಿ ಸಮೇತ ಆಗಿತ್ತು. ನಾವು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ನಮ್ಮ ಎಂ ಸಿ ಸುಧಾಕರ್ ಸಾಹೇಬರ ಮೂಲಕ ಹೋಗಿ ಭೇಟಿ ಮಾಡಿದಾಗ ಅವರು ರೆಡ್ಡಿ ಒಕ್ಕಲಿಗರ ಸಂಘವನ್ನು ಹೇಗೆ ಬೆಳೆಸಬೇಕು ಅನ್ನೋದು ಗೊತ್ತಿದೆ, ಅದಕ್ಕೆ ನನ್ನ ಸಹಾಯ ಇದೆ ಅಂತ ಹೇಳಿದರು. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಕ್ಕಲಿಗರಿಗೊಬ್ಬರಿಗೆ ಅಲ್ಲ, ಎಲ್ಲ ವಿದ್ಯಾಸಂಸ್ಥೆಗಳು ಅಸಲನ್ನ ಒಂದು ನೂರ ಇಪ್ಪತ್ತು ದಿವಸಗಳ ಒಳಗೆ ಪಾವತಿ ಮಾಡದಲ್ಲಿ ಬಡ್ಡಿ ಮನ್ನಾ ಮಾಡುವಂಥ ಒಂದು ಸ್ಕೀಮನ್ನು ಗಣ ಸರ್ಕಾರದ ಸಚಿವ ಸಂಪುಟ ತೀರ್ಮಾನ ತಗೊಂಡ್ತು. ಆ ತೀರ್ಮಾನದಿಂದ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಸುಮಾರು ಎಂಬತ್ತು ಕೋಟಿ ರೂಪಾಯಿಗೂ ಅಧಿಕ ಹಣ ಅನುಕೂಲವಾಯಿತು. ಇವತ್ತು ಇದೇ ಕೆಂಪೇಗೌಡ ಜಯಂತಿಯ ದಿನ ಅಂದರೆ ಇವತ್ತು ಮೂವತ್ತೆಂಟು ಕೋಟಿ ಹದಿನಾಲ್ಕು ಲಕ್ಷ ಚಿಲ್ಲರೆಯನ್ನ ಬಿ ಡಿ ಎಗೆ ಪಾವತಿ ಮಾಡಿ ಬಂದಿದ್ದೇನೆ. ಅದೇ ರೀತಿ ಕೋಲಾರದಲ್ಲಿ ಹಾಸ್ಟೆಲ್ ಜಾಗ ತೋರಿಸಿದ್ದೊಂದು, ರಿಜಿಸ್ಟರ್ ಮಾಡಿಕೊಟ್ಟಿದ್ದೊಂದು ಈ ರೀತಿ ಆಗಿತ್ತು. ಇವತ್ತು ಅದನ್ನು ಯಾವ ಜಾಗ ತೋರಿಸಿದ್ರೋ ಆ ಜಾಗವನ್ನು ಸಂಘದ ಹೆಸರಿಗೆ ಕ್ರಯ ಮಾಡಿಕೊಂಡು ಇವತ್ತು ಆ ಜಾಗವನ್ನು ಅಂದರೆ ವಲಯ ಚೇಂಜ್ ಮಾಡಿಸಿ, ಕನ್ವರ್ಷನ್ ಮಾಡಿಸಿ, ಇವತ್ತೇ ಅದಕ್ಕೂ ಕೂಡ ಒಂದು ಏನು ಕಟ್ಟಬೇಕಾಗಿತ್ತು ಶುಲ್ಕವನ್ನು ಕಟ್ಟಿದ್ದೇವೆ. ಕೇವಲ ಒಂದು ತಿಂಗಳ ಒಳಗೆ ಅದಕ್ಕೆ ಭೂಮಿ ಪೂಜೆ ಮಾಡಿ ವಿನೂತನವಾದಂಥ ರೀತಿಯಲ್ಲಿ ಸುಮಾರು ಒಂದು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಹೆಣ್ಣು ಮಕ್ಕಳ ಹಾಸ್ಟೆಲನ್ನು ಪ್ರಾರಂಭ ಮಾಡಲಿದ್ದೇವೆ. ಸರ್ಕಾರದಿಂದ ಒಂದು ಉತ್ತಮವಾದಂಥ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ತಂದಿದ್ದಾರೆ. ರಾಜ್ಯದ ವಿವಿಧ ಭಾಗಗಳಿಂದ ಹೆಣ್ಣುಮಕ್ಕಳು ಬರ್ತಾರೆ. ಅವರು ಎಲ್ಲಿ ಉಳ್ಕೋಬೇಕು? ಅವರು ಯಾವುದೇ ಜಾತಿ ಜನಾಂಗಕ್ಕೆ ಸೇರಿರಲಿ. ದಯವಿಟ್ಟು ತಮ್ಮಲ್ಲಿ ನಾನು ಮನವಿ ಮಾಡಿಕೊಡೋದಿಷ್ಟೇ, ಪ್ರತಿ ಸಮುದಾಯಕ್ಕೆ ತಾವು ಒಂದಷ್ಟು ಜಾಗ ಮಂಜೂರು ಮಾಡಿದಾಗ, ಸರ್ಕಾರಿ ಜಾಗವಿರಲೇ ಮಾಡು ಮಾಡಿಕೊಟ್ಟಾಗ ಆಯಾ ಸಮುದಾಯದವರು ಆಯಾ ಹೆಣ್ಣು ಮಕ್ಕಳಿಗೆ ಉಳ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಒಂದು ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡಬೇಕಾಗ್ತದೆ. ತಮ್ಮಲ್ಲಿ ನಾನು ಮುಖ್ಯವಾಗಿ ಕೋರ್ಕೊಳ್ಳೋದೇನೆಂದರೆ, ರಾಜ್ಯ ಒಕ್ಕಲಿಗರ ಸಂಘಕ್ಕೆ ತಾವೇನಾದರೂ ಎರಡು ಎಕರೆ ಮಂಜೂರು ಮಾಡಿದಲ್ಲಿ ಅದಕ್ಕೆ ಶುಲ್ಕ ಪಾವತಿ ಮಾಡಬೇಕಾದರೂ ಸಹ ನಾವು ಪಾವತಿ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ದಯವಿಟ್ಟು ಅದನ್ನು ಒಂದು ಪುಣ್ಯ ಕೆಲಸವನ್ನು ಮಾಡಿ. ನಾವೆಲ್ಲರೂ ಹುಡ್ತೀವಿ, ಸಾಯ್ತೀವಿ, ಆದರೆ ನಾವು ಮಾಡಿರುವ ಕೆಲಸ ಮಾತ್ರ ಶಾಶ್ವತವಾಗಿರ್ತದೆ. ಆ ಶಾಶ್ವತವಾದಂಥ ಕೆಲಸಗಳನ್ನು ತಾವು ಮಾಡಿ ತೋರಿಸ್ತೀರಿ ಅನ್ನುವಂಥ ಅಚಲವಾದಂಥ ನಂಬಿಕೆ ನನಗಿದೆ.